ಏನ 10ಕ್ಕೆ ಬರ್ತಂದ್ 12ಕ್ಕೆ ಬರ್ದ? ನಿನ್ ಸಂಬಂಧ ನಾ ಹೊಲ್ದಾಗ ನೀರ್ ಹಾಸಕ್ ಹೋಗಿಲ್ಲ ನಾನು. ಯಾಕೆ ತಡ ಮಾಡಿದಿ?
ನನ್ ಗಂಡಗ ಬುತ್ತಿ ಮಾಡಿ ಕಟ್ಬೇಕಂದ್ರ ತಡ ಆಯ್ತ.
ಹ್ಮ್.
ನೀ ಏನ್ ಕಬರ್ ಹೊರಗಂತ್ಲೆ ಫೋನ್ ಮಾಡಾಕತ್ತೀಯಲ್ಲ?
ಅದೇನಾರ ಆಗ್ಲಿ, ನನ್ನ ಹೆಂಡತಿಗೆ ಹೊಲ್ದಾಗ ನೀರ್ ಹಾಸಿ ಬರ್ತಂತೇನಿ. ಹೊತ್ತು ಮುನಿಗೆ ಮನೆಗೆ ಹೋಗುದು. ಅಂಕ ತಕ ನಮ್ಮ ಹೊಲಕ್ಕೆ ಯಾರು ಬರುದಿಲ್ಲ, ಇಲ್ಲಿ ಇರ್ಬೇಕು ನೋಡ ಮತ್ ನೀ.
ನಿನ್ ಹೆಂಡತಿ ಮೊದ್ಲ ಸಂಶಯದಕ್ಕಿ. ಅದ್ರಾಗಂದ ನಾ ಲೇಟ್ ಮಾಡಿ ಮನಿಗ್ ಹೋದ್ನಂದ್ರ ನನ್ ಗಂಡ ಎಲ್ ಹೋಗಿ ಕೇಳಂಗಿಲ್ಲ ನನಗ.
ಏ ಕೇಳ್ಬೇಡ, ಏನ್ರಿ ನಾವೇ ಹೇಳಕ್ ಬರ್ತೈತಿ. ನೀ ಬರ್ತಿ ಅಂತ ಹೊಲ್ದಾಗ ನೀರ್ ಹಾಸೋದ್ ಬಿಟ್ಟು ಬಂದೀನಿ. ಮತ್ ಕದ್ದ ಮುಚ್ಚಿ ಕೊಡಾಕತ್ತೀವ ಅಂದ್ರೆ ಏನ್ರ ನೆವ ಹೇಳಬೇಕಪ್ಪ. ನಾವು ಈಗೀಗ ನೀನ್ ಬಿಟ್ಟಿರಾಕ ಆಗವಲ್ದ. ಮನೆ ಕೊಡ್ಸಿ ಚೈನ್ ಹೆಂಗ ಮನೆ ಡೌಟ್ ಬಲ್ಲಾರಂಗ ಐತಿಲ್ಲ?
ಈ ಸಲ ನನಗ ನಮ್ಗ್ ಜುಮ್ಕಿ ಬೇಕ್ ನೋಡ.
ತಂದ್ ಕೊಡ್ತೀನಲ್ಲ. ನೀ ಊರೆಲ್ಲ ಪಬ್ಲಿಕ್ ಮಾಡಕ್ ಹೋಗ್ಬೇಡ, ನೀ ಹೇಳಿದ್ದೆಲ್ಲ ತಂದು ಕೊಡ್ತೀನಿ.
ಇವ ನನಗ್ ಸಿಟಿ ಹೊಡೆದಲ್ದ ಅಕ್ಕಿ ಕೂಡ ಸಲ್ಗಿ ಇಟ್ಕೊಂಡಾನ. ಇದ್ ಇಷ್ಟಕ್ಕ ಬಿಡಂಗಿಲ್ಲ, ಇವ್ನ ಹೆಂಡತಿ ಮುಂದ್ ಹೋಗಿ ಹೇಳ್ತೀನಿ.
ಅಯ್ಯೋ.
ನನ್ನ ಅಕ್ಕನಂತ ನಾ ಮಾಡಿದ್ರ ಈಕಿ ಕೂಡ ಬಾಳ್ ನಡ್ಸ್ಯಾನ.
ಸರಿ ಸರಿ, ನನ್ ಗಂಡ ಬರೋ ಹೊತ್ತಾಯ್ತು. ನಾಳೆ ಇದ ಟೈಮ್ ಬರ್ತೀನಿ, ಚಂತಾನ ಇರ್ತೀನಂತ ಹೋಗ್ಕಿನ.
ಈಗಿರ ಏನಾಗತ್ತ?
ಇಲ್ಲ, ನನ್ ಗಂಡ ಬರುತ್ತ ಟೈಮ್ ಆಯ್ತು, ನಾ ಹೋಗ್ತೀನಿ.
ಯಾವಾಗ ನೋಡಿದ್ರೆ ಹಿಂಗ ಮಾಡ್ತೀನಿ ನೋಡಿ. ನಾಳೆ ಬರ್ತಿಲ್ಲ?
ಹಾ, ಬರ್ತೀನಿ.
ತಪ್ಪಿಸ್ಬೇಡ ಮತ್ತೆ.
ಇಲ್ಲ ಬಾ.
ಕರೇನ ಹೇಳಾತೀನಿ, ನಿನ್ ಗಂಡನ್ ಜೊತೆ ಕೈ ಹಿಡ್ಕೊಂಡ್ ನಿಂತಿದ್ಲ.
ಅಲ್ಲ, ನಿನ್ನ ಏನಾರ ಏನಾರ ಹೇಳ್ತಿಯಲ್ಲ ನನಗ. ಒಮ್ಮೆ ನೋಡಿದ್ರ ನಿನ್ನ ಕಾಡಿಸ್ತಾನ ಅಂತ ಹೇಳ್ತಿ, ಈಗ ನೋಡಾಕತ್ರ ಆಕಿ ಕೈ ಹಿಡ್ಕೊಂಡ್ ನಿಂತಿದ್ಲ ಅಂತ ಹೇಳಾಕತ್ತಿ. ಅಲ್ಲ, ಎಷ್ಟೊತ್ತಾಗ್ರ ನೋಡಿ ನೀನ?
ನಿಮ್ ಹೊಲದ ಹಾದ್ಯಾಗ ಬರಾಕತ್ತಿದ್ನಿ, ಮಾತಾಡ್ಕೊತ ನಿಂತಿದ್ರು. ಯಾರ ಅದಾರ ಅಂತ ನೋಡಿದ್ನಿ, ನಿನ್ ಗಂಡಿದ್ದ ಮತ್ ಆಕಿದ್ಲ.
ನನಗೂ ಸಂಶಯ ಇತ್ತು, ಕದ್ದ ಮುಚ್ಚಿ ಏನೋ ನಡ್ಸ್ಯಾರ ಇವ್ರು. ಆಕಿನ ಮನಿಗೆ ಕರೆಸ್ತೀನಿ.
ಹ್ಞೂ, ಕರಿಸ್ ಕೇಳಕ್ಕ ಮತ್ತಕಿನ ಬಾಳ್ ಸಲ್ಗಿ ಕೊಡಾನ, ಮತ್ ಖರ್ಚಿಗೆ ರೊಕ್ಕ ಕೊಡ್ತಾನೆ ನೋಡು.
ಇದೇನ್ ಆಕಿ ಕೈಯಾಗ ರೊಕ್ಕ ಕೊಡ್ತಾನ? ತಂದ್ ಹಾಕಂತಂದ್ರ ಅಳ್ತಾನ. ಖರ್ಚಿಗೇನು ರೊಕ್ಕ ಏನ್ ಕೊಡಂಗ್ ಕಾಣಂಗಿಲ್ಲಿವ.
ಹಾದಿಗಿ ಹೊಲ ಐತಿ, ಆಮೇಲ್ ಗಂಡನ್ ಬಿಟ್ಟು ನಿಮ್ ಮನಿ ಬಂದ್ ಕುಂತ್ಲಂದ್ರ ನಿಮ್ಗ ಮೂಲ. ಕರಿಸಿ ಜಾಡಿಸಕ್ಕ ಆಕಿನ.
ಹಿಂಗ್ ಮಾಡಾಕತ್ತಾಳಲ್ಲ ಆಕಿ. ಆಕಿನ ಕರೆಸಿ ಜಾಡಿಸ್ತೀನಿ.
ನನ್ ನೋಡಿ ನಿನ್ ಗಂಡ ಸಿಟಿ ಹೊಡಿಬೇಕಂದ್ರ ಮತ್ ನಾ ಯಾವ್ಯಾಕಿ ಮ್ಯಾಲರ ನಿಮಿತಿ ಹೊರ್ಸೇಕ್ನಲ್ಲ.
ಅನ್ಬಾರ್ದ್ ಅನ್ಬಾರ್ದ್ ಅಂತ ಹೇಳ್ದಂಗ ಸುಮ್ ಇದ್ದಂಗೆಲ್ಲ ನಿಂದ ಒಂದು ಬಾಳ್ ನಡ್ದೈತಿ. ಇದೆಲ್ಲ ಸರಿ ಕಾಣಂಗಿಲ್ಲ ನೋಡ.
ಇಲ್ಲಕ್ಕ, ಅವ್ರ ನಡ್ಬರ್ಕ ನನ್ ನಡ್ಬರ್ಕ ಏನಿಲ್ಲ. ಯಾರೋ ನಿನಗ ಸುಳ್ ಸುದ್ದಿ ಹೇಳ್ಯಾರ ನೋಡ.
ಸುಳ್ ಸುದ್ದಿ ಯಾಕೆ ಹೇಳ್ತಾರ? ಅವ್ ಹೊಳಕ್ ಹೋದ್ನಂತ ನೀನು ಜಿಗದಿ ಹೊಳಕ್ ಹೊಕ್ಕೆ ಅಂತ. ಅಲ್ಲ, ಹೊಳಕ್ ಹೋಗೋರ್ ಹರ್ಕತ್ ಏನೈತಿ ನಿಂದ?
ಹೆಂಗ್ ತಿಳ್ಕೊತಿ ಅಕ್ಕ, ನಮ್ಮಲ್ಲಿ ದನ ಕರಾತು ಇರ್ತಾವ, ಕಟ್ಟಿಗೆ ಕುಳ್ಳ ಮಾಡಾಕ ಹೊಲಕ್ ಹೋಗಿರ್ತೀನಿ.
ಹಾ, ನನ್ ಗಂಡ ಹೋಗುವಾಗ ಅವನಿಂದ ಯಾಕೆ ಹೊಕ್ಕಿ ನೀನ್?
ಅಕ್ಕ, ನಿನಗಟ್ಟ ಸಂಶಯ ಇದ್ರ ನಾ ಮಾತಾಡ್ಸೋದ ಬಿಡ್ತೀನಿ ತಗೋ.
ಅದೇನ್ ಬೇಡ, ನನ್ ಗಂಡ ಎಲ್ಲರ ಅದೇ ಗುಂಟಂತಂದ್ರ ಅಣ್ಣರ ಅಂತ ಮಾತಾಡ್ಸು, ಅದಕ್ಕ ನಾಚಿ ಬರ್ತೈತಿ.
ಒಟ್ ನಿನ್ ಸಂಶಯ ಅವ್ರ ನಡಕ ನನ್ ನಡಕ ಏನೋ ಐತಂದ.
ಸಂಶಯ ಬರೋಂಗ ನಡ್ಕೊಳಕತ್ತೀರಿ, ಮತ್ ಸಂಶಯ ಬರಂಗ್ ನಾನೆ.
ಹಂಗೇನಿಲ್ಲಕ್ಕ, ಅವ್ರ ಹೊಲ ನಮ್ ಹೊಲ ಬಾಜು ಬಾಜು ಅದಾವಲ್ಲ, ಹಿಂಗ ಬೇಟದಾಗ ಮಾತಾಡ್ಕೊತ ನಿಂತಿರ್ತೇವ ಅಷ್ಟ.
ಇಲ್ಲಿ ಯಾಕ್ರಿ ನೀವು ನಮ್ಮ ಮನೆ ಕಡೆ?
ಹಂಗೇನಿಲ್ಲ, ನಾ ಸುಮ್ ಬಂದಿದ್ವಿ.
ಯಾಕ ಲಗುನ ಬಂದಿಲ್ಲ ಮನಿಗೆ?
ಏನ್ ಮಾಡ್ಲಿ, ಕರೆಂಟ್ ಹೋದ್ವಾ, ಮತ್ತ ನೀರ್ ಹಾಸೋದು ಅರ್ಧನ ಆತು. ಮತ್ತ ಕರೆಂಟ್ ಬಂದಾಗ ಹೊಲಕ್ಕೆ ಹೊಕ್ಕಿನಿ, ಟೈಮ್ ಪಾಸ್ ಆಲಕ್ ಮನಿ ಬಂದೆ.
ಮೈ ಮೇಲೆ ಸ್ವಲ್ಪ ಕಬ್ರಿ ಇಟ್ಕೊಂಡು ದಗದ ಮಾಡ, ದಗದ್ ಹಾಕವು, ಹಿಂಗ ಗಾಡಿ ಮ್ಯಾಗ ಅಡ್ಡಾಡ್ದಲ್ಲ.
ಆಯ್ತಳಕ್ಕ, ನಂಗೂ ಟೈಮ್ ಆಯ್ತು, ಹೊಲಕ್ ಹೋಗಿ ಬರ್ತೀನಂತ.
ಏ ಕರೆಂಟ್ ಬಂದಿರ್ಬೇಕು, ಸ್ವಲ್ಪ ಅದಕ್ಕೆ ನೀರ್ ಹಾಸ್ಕೊಂಡು ಬರ್ತೀನಿ ತಗೋ ಮತ್ತ್ಯಾಕ.
ಏಯ್ ನಡಿ ಮನಿ ನಡಿ.
ಹಾ ಅಲ್ಲಲ್ಲೇ ನೀರ್ ಹಾಸಿ ಬರ್ತೀನಿ.
ನಡಿಕೆ ಏನಂತ ತಗೊಂಡ್ ಇದು ಮಾಡ್ಲ ನಡಿ ಹೊರಗ.
ಒಟ್ಟ ಜಗಳ ಸಿಕ್ಕಿಲ್ಲಕಿ.
ಕರೆಂಟ್ ಬಂದಿಲ್ಲಂತೆ ಮನಿ ಬಂದಾನೆ, ಕರೆಂಟ್ ಬಂದಂತ ಹೊಳಕ್ ಹೋಗ್ಕಣಂತೆ. ಈಗ ನನ್ನ ಗಂಡ ಏನಾರ ಏನ್ ಸಲಿಗಿಲಿ ಕೈ ಮುಟ್ಟುದು ಮೈ ಮುಟ್ಟುದು ಏನಾರ ಮಾಡಿದ್ದೆ ಅಂತಂದ್ರ ನನಗ್ ಬಂದ್ ಹೇಳ್ಬೇಕಾ ನೀನ್?
ಹಂಗೇನಿಲ್ಲಕ್ಕ, ನೀ ಬಾ ಸಂಶಯ ತಿಳ್ಕೊತಿ ನೋಡು, ಅವ್ರ ಬಾ ಸಂಭಾಳ್ತಿದಾರ.
ಅಯ್ಯ ಮಿಟಿಕ್ಲಾಡಿ, ನನಗೇನ್ ಗೊತ್ತಿಲ್ಲ ಅಂತ ಮಾಡಿ ನೀ ಎಲ್ಲಾ ಗೊತ್ತೈತ್ ನನಗ. ಕಿವ್ಯಾರ ಕೇಳಿನಿ, ಕಣ್ಣಾರ ನೋಡ್ದೆ ತಿಕ್ಕೋ ದಿಂಡಂತೂ ಕಲಸ್ಕೊಡ್ಲೇನೆ. ಗಾಡಿ ಮ್ಯಾಗ ಇಬ್ರು ಜೋಡಿಲಿ ಹೋಗಕತ್ರ ಒಳಕ್ಕ. ಮತ್ತೆ ನಿಂತ್ಯಾ ನಡಿ ಹೊಳ.
ನಡೀತ್ರನ?
ಏನದಿ ನೀನ ಬರೇ ಹೊಲ ಹೊಲ ಅನ್ಕೋತ ಕುಂತ್ರ ನಿನ್ ಹೆಂಡತಿ ದಿನ ಒಬ್ಬನ್ ಜೋಡಿ ಅಡ್ಡಾಡಕಿನ.
ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಬಗ್ಗೆ ಹೆಂಗ್ ಮಾತಾಡ್ಕೊಂಡು ಗೊತ್ತಾಗಲ್ಲ ನಿನಗ? ನನ್ನ ಮನ್ಯಾಗಿದ್ದ ಬುತ್ತಿ ಕೊಟ್ಟು ಕಳಿಸ್ತಾಳ, ಮತ್ತೆಲ್ಲ ಹೊಲಕ್ ಬರ್ತಾಳ, ಮತ್ತೆ ಇದ್ದೆಲ್ಲ ಕೆಲಸ ಮಾಡ್ತಾಳ ಮನ್ಯಾಗ.
ನೀನು ಯಾವಾಗ ಹೊಲಕ್ ಹೋಗಿ ಅಂತಂದು ಕಾಯ್ತಿರ್ತಾಳ. ನೀ ಹೊಲಕ್ ಹೋದ್ಮೇಲ ಸುಮಂಗಲ್ ಗಂಡನ್ ಜೊತೆ ನೋಡ್ಬಾರ್ದವ ಆಕಿದ ಆಟ.
ನನ್ನ ಹೆಂಡತಿ ನನಗ ಹೆಂಗ ಅನ್ನೋದು ಗೊತ್ತದ. ಸುಮ್ಮನೆ ತೆಗ್ದ ಟೈಮ್ದಾಗ ಹಿಂಗೆಲ್ಲ ತಲ್ಯಾಗ ಹುಳ ಬಿಡಬೇಡ ನೀನು.
ಹಂಗಾರ ಒಂದಿನ ಸಂಜೆ ಮಟ ಹೊಲಕ್ ಹೊಕ್ಕೇನಂತಂದು ಅಲ್ಲೇ ಇರು, ಆಮೇಲೆ ಆಕಿ ಯಾರ್ ಜೊತೆ ಇರ್ತಾಳ ಅನ್ನೋದು ನಿನಗ ಗೊತ್ತಾಕೇತಿ.
ನನ್ನ ಹೆಂಡತಿ ಮೇಲೆ ಎಂದೂ ಸಂಶಯ ಪಟ್ಟಿಲ್ಲ, ನಿನ್ ಮೇಲೆ ಜರ ಸಂಶಯ ಪಡ್ತೀನಿ. ಒಂದೇಳೆ ನೀ ಹೇಳಿದ್ದೇನ್ರ ಕರೆ ಆಗಿತ್ತಂದ್ರ ನಾ ಆಕಿನ ಜಾಡಿಸ್ತೀನಿ. ಒಂದೇಳೆ ನೀ ಹೇಳಿದ್ದೇನ್ರ ಸುಳ್ಳು ಐತೆ ತಿಳ್ಕೊ, ನೀನ್ ಆಮೇಲೆ ನೋಡ್ಕೋತೀನಿ.
ನಾನ ಹಿಂಗ ಅಂದೇನಂತಂದ್ ನಿನ್ ಹೆಂಡತಿ ಮುಂದ್ ಹೇಳ್ಬೇಡಪ್ಪ, ಮತ್ತ ನಿನ್ ಸಂಸಾರ ಚಲೋ ಆಗ್ಲಿ ಅಂತಂದ್ ಹೇಳೇನ.
ನೀ ಈಗ ನಡಿಯವ, ಎಂದೂ ಬರ್ಲಾದಕ್ಕೆ ಈಗ ಹೊಲಕ್ ಬಂದೆ ಅಂದ್ರ ಮತ್ ನಿನ್ನ ಗಂಡ ಸಂಶಯ ಗಿಂಶಯ ಮಾಡಿ ಗಿಡ್ಯಾನ. ಹೋಗು.
ನಿನ್ ಹೆಂಡ್ತಿ ಮಾಡೋದು ಕಣ್ಣಾರ್ಲೆ ನೋಡಾಕವತ್ತ, ಅದಕ್ಕಾಗಿ ನಿಂಗ್ ಹೇಳಾಕ್ ಬಂದೇನೆ. ಆಯ್ತ್ ತಗೋರಪ್ಪ, ಹೊಕ್ಕೇನಿ.
ಯಾಕೆ ನನ್ನ ಮ್ಯಾಗ ಸಿಟ್ಕೋತಿ? ಏನ್ ಅನ್ಬಾರ್ದು ಅಂದಾಳಕಿ ನಿನಗ? ನಾನು ನಿನ್ನ ಸವಾಸ ಬಿಡೋದಾಗಿತ್ತೇನ?
ನಿನ್ ಸವಾಸ ಮಾಡ್ಬಾರ್ದ್ ಮಾಡಿ ಅನ್ಸ್ಕೋಬಾರ್ದಲ್ಲ ಅನ್ಸ್ಕೋದಾಗೈತಿ. ನಾನು ನೀನು ಹೊಲ್ದಾಗ ಮಾತಾಡಿದ್ದ ನಿನ್ ಹೆಂಡತಿ ಮುಂದ ಯಾರೋ ಹೇಳ್ಯಾರಂತ.
ಅದಕ್ಕೆ ನಿನಗೆ ಮನಿ ಕರ್ಸಿದ್ಲೇನ?
ಹ್ಮ್.
ನಾ ಬರೋಕಿಂತ ಪೈಲ ಏನ್ ಮಾತಾಡತ್ತಿದ್ಲ?
ನನ್ ಗಂಡನ್ ಕೂಡ ಎಷ್ಟ್ ಮಾತಾಡ್ಬೇಕು ಅಷ್ಟ ಮಾತಾಡತ್ತಂದಳ. ಇನ್ ಮುಂದ ಹಾದ್ಯಾಗ ಸಿಕ್ರ ನಾ ಮಾತಾಡಂಗಿಲ್ಲ ನೋಡು.
ಅದ ಸಿಕ್ಕ್ರ ಮಾತಾಡ್ಸಲ್ಲ ಅಂದ್ರ ಹೆಂಗ? ನಮ್ಮೂರ್ಗೆ ಏನ್ ಸೊಸೆಯಾಗಿ ಬಂದಿ ಬಂದಿ ಅವಾಗ ನಿಂಗೆ ಲೈನ್ ಹೊಡ್ಯಾಕತ್ತೀನಿ. ಏನೋ ಪುಣ್ಯಕ್ಕೆ ಈಗೀಗ ಬಿದ್ದಿ. ಹೆಂಗೇನಿಲ್ಲ, ಏನ್ರ ನನ್ನ ಜೊತೆ ಮಾತು ಬಿಟ್ಟೆ ಅಂದ್ರೆ ನಾನು ಊರೆಲ್ಲ ಪಬ್ಲಿಕ್ ಮಾಡ್ಬಿಡ್ತೀನಿ ನೋಡು.
ಹಾ, ಗೊತ್ ಮಾಡು. ಆಮೇಲೆ ನನ್ ಗಂಡ ಗೊತ್ತಾಕೈತಿ. ನನ್ ಗಂಡ ಮನೆಯವ್ರು ಬರ್ತಾರ, ನಿನ್ ಹೆಂಡತಿ ಮನೆಯವ್ರು ಬರ್ತಾರ, ಎಲ್ಲಾರು ಕೂಡ ಹಾಕ್ತೀನ ಗುದ್ದುತ್ತಾರ, ಅವಾಗ ಗೊತ್ತಾಕೈತಿ ನಿನಗ.
ಏನ್ ಕೇನ್ರ ಮಾತಾಡಿ ಎದಿ ಒಡಸ್ಬೇಡ.
ಸುಮ್ ನನಗ್ ನೀ ನಿನಗ ನಾ ಆಸರಾಗಿರ್ತೇವ ಅಂದ್ರ ಏನು ಒಮ್ಮಿಂದೊಮ್ಮೆ ಹಿಂಗ್ ಬದಲಾಗೋದಾ? ಹೇ, ಅವ್ನ್ ಯಾವ ಬರ್ತಾನ ಬರ್ಲಿ, ನನ್ನ ನಿನ್ನ ಮನಸ್ಸು ಗಟ್ಟಿಯಾಗಿದ್ರ ಅಟ್ ಸಾಕು.
ಬ್ಯಾಡಪ್ಪ, ನಿನ್ ಹೆಂಡತಿ ಕಡೆ ಯಾರ್ ಅನ್ಸ್ಕೋಬೇಕು?
ನನ್ ಮಾತು ಕೇಳಿಲ್ಲ. ಏ, ಹಿಂಗೆ ಹೆಂಗ್ ಬದಲಾದ್ಲಿಕ್ಕಿ?
ಹಿಂಗ್ಯಾಕ್ ಹೊಂಟಿ? ಹೇಳಾರ ಕೇಳ್ರ ಎಲ್ಲಿಗ್ರ ಹೊಂಟಿ?
ನಾ ಎಲ್ರ ಹೋಗ್ತೇನಿ, ಎಲ್ರ ಬರ್ತೇನಿ, ನಾನು ಏನ್ರ ಕೆಲಸ ಇರ್ತಾವ, ನಿಂಗ್ಯಾಕ್ ಹೇಳ್ಬೇಕ?
ನಾ ನಿನ್ ಗಂಡದಿನಿ, ನೀ ಯಾಕೋ ಹಿಂಗ ಅಡ್ಡಾಡುದು ಸರಿ ಕಾಣಲ್ಲ ಇದು.
ಏನ್ರಿ ಹೆಂಡತಿ ಮೇಲೆ ಸಂಶಯ ಮಾಡತ್ರಿ?
ಸಂಶಯ ಅಂತಲ್ಲ, ನೋಡಿದ ಮಂದಿ ಆಡ್ಕೊಳಂಗ ಆಗ್ಬಾರ್ದು.
ರೀ, ಮಂದಿ ಹಂಗ ಆಡ್ಕೊಳ್ಳೋರು ಆಡ್ಕೋತಿರ್ತಾರ. ನಾನ್ ಸ್ವಲ್ಪ ಕೆಲಸ ಐತಿ, ಹೋಗ್ಬರ್ತೇನ್ರಿ.
ಇಷ್ಟು ಗಂಡ ಮ್ಯಾಗ ಜೀವ ಅದಿ. ಆಯ್ತ ಹೋಗ.
ನೀ ಏನ ಚೀಟಿ ಹೊಡೆದ್ರ ನನ್ನ ಹೆಂಡತಿ ತಕ ಬಂದ್ ಹೇಳಿದೆ, ಈಗ ನೋಡಿದ್ರೆ ಹಿಂಗ್ ಮಾತಾಡಕತ್ತಿಲ್ಲ. ಹಿಂಗ ಅನ್ನತ್ ನಾನು ಹೆಂಡತಿ ಕಳ್ಸ್ಯಾಳ ಏನ್ ಮತ್ತೆ ನಿನಗ?
ನಾ ಯಾಕ್ ನಿನ್ ಹೆಂಡತಿ ಮಾತ್ ಕೇಳಿ? ನೀ ಇನ್ನೊಬ್ಬಾಕಿ ಜೊತೆ ಸಲ್ವಿಲಿಂದ ಅದಿಯಲ್ಲ, ಅದಕ್ಕ ನಾ ಹಿಂಗ್ ಮಾಡಾತೇನಿ. ಆಕಿನ್ ಬಿಡು ನೀನು.
ಏನೇನ ಒಳ್ಳೆ ನೆಗ್ರಪ್ಪ, ಯಾರ ಜೊತೆ ಸಲ್ಗಿಂದ ಮಾತಾಡಿದ್ರೆ ನಿಮಿತಿ ವರ್ಷ ಬಿಡ್ತಿರಲ್ಲ, ಆಕಿನ ಜೊತೆ ಮಾತಾಡಿನ ಅಂತದೇನು ಇಲ್ಲ, ಚಲೋ ಹುಡುಗಿ ಐತದ.
ನಾ ಹೊಲಕ್ ಹೋಗೋವಾಗ ನೋಡೇನ್ ತಗೋ, ಇಬ್ರು ಕೈ ಕೈ ಹಿಡ್ಕೊಂಡ್ ಮಾತಾಡತಿದ್ರಿಲ್ ನೀವು.
ಏನ ನೋಡ್ ನಗ್ತಿದ್ಲ, ಸ್ವಲ್ಪ ಯಾಕೋ ಆಕಿನ ಮ್ಯಾಗು ಮನಸ್ಸಾಗಿತ್ತು. ಹೊಲಕ್ ಬರ್ತೇನೆ ಅಂದ್ಲು, ಕರ್ಕೊಂಡು ಹೋಗಿದ್ದೆ. ನೀ ಯಾಕೆ ಬಂದಿದ್ದೆ ಆ ಕಡೆ?
ನೀ ಒಬ್ನ ಇರ್ತಿ ಅಂತಂದ್ ಬಂದಿದ್ದೆ, ನೀ ನೋಡಿದ್ರ ಆಕಿ ಕೂಡ ಮಾತಾಡ್ಕೋತ ನಿಂತಿದ್ದಿ. ನಂಗ್ ಸಿಟ್ ಬರಂಗಿಲ್ಲ ನಾ ನೋಡಿದ್ರ?
ಆಯ್ತು ತಗೋರ, ಆಕಿ ಸವಾಸ್ ಬಿಡ್ಬೇಕಲ್ಲ, ಬಿಟ್ಟು ತಣ್ಣಗೆ ಇರ್ತೀನಿ. ಆಕಿ ಯಾರೋ ನಾ ಯಾರೋ. ಇನ್ನು ಮುಂದ್ರ ಚೀಟಿ ಹೊಡೆದಕ್ಕ ಸಿಗ್ನಲ್ ಕೊಟ್ಟಿದ್ದಕ್ಕ ಏನ್ರ ಕೆಲ್ಸ ಆಗೈತಿಲ್ಲ?
ಹಾ, ನೀ ಅಂದಂಗ ಆಕೇತಿ, ಆದ್ರ ನಿನ್ ಹೆಂಡತಿ ಮುಂದ ನಂದ್ ಬಿಟ್ಕೊಡಂಗಿಲ್ಲ ಮತ್ ನಾ.
ಏನಿಲ್ಲ, ಅದಕ್ಕೇನು ಗೊತ್ತಾಕೈತಿ. ನಾನು ಹೆಂಡತಿಗೆ ನನ್ನ ಅಂತ ತಿಳಿದಿಲ್ಲ ಅಂತಂದ್ರೆ ಹಿಂಗೆ ಕದ್ದ ಮುಚ್ಚಿ ಕೂಡುದು ಮಾತಾಡೋದು ಅದಕ್ಕೇನು ಗೊತ್ತಾಕೈತಿ. ನನಗೆ ನೀನು ನಾ ಹಿಂಗಿದ್ದು ಬಿಡು, ಆಯ್ತಿಲ್ಲ?
ಹಾ ಆತಾಳ. ನೀ ಏನ್ರ ಆಕಿ ಇನ್ನೊಬ್ಬಾಕಿ ಜೊತೆ ಕಂಡೆ ಅಂದ್ರ ಮತ್ತ ಅದ್ರ ಕತ್ತಿನ ಬೇರೆ ಐತ್ ನೋಡು.
ಆಕಿ ಸವಾಸ ನಾ ಯಾಕೆ ಮಾಡ್ಲಿ? ಮೊದ್ಲ ನನ್ನ ಹೆಂಡತಿಗೆ ಸಮಸ್ಯೆ ಬಂದೈತಿ. ಏನು ಒಂದು ನೀ ಇರ್ತಿ ಅಂದ್ರ ಯಾಕನ ಕರ್ಕೊಳ್ಳಿ. ಹೊಲಕ್ಕೆ ನೀರು ಹಸ ಕೊಟ್ಟೈತಿ ನನ್ನ ಹೆಂಡತಿಗೆ, ಇನ್ನ ಲೈಟ್ ತಾಸು ಲೇಟಾಗಿ ಬರ್ತಾವ. ನಿನಗೆ ಆತೈತ್ ಬಾ.
ಏ, ನನಗ ಹೊಲ್ದಾಗ ಬಾಳ ಕೆಲಸ ಅದಾವು, ನನಗ ಸಂಜೆ ತನ ಬರ್ದಾಗಲ್ಲ, ನೀ ಇಲ್ಲೇ ಮನಿ ಮುಂದಿರ.
ದಿನಾ ಮಧ್ಯಾಹ್ನದಾಗ ಮನಿ ಬರ್ತಿದ್ರಿ, ಇವತ್ ಯಾಕ್ ಬರಲ್ಲ ಅಂತೀರಿ?
ಹೇಳಾಕತ್ನಿಲ್ಲ, ಹೊಲ್ದಾಗ ಬಾಳ ಕೆಲಸ ಅದಾವು, ಆಳ ಬಂದಾವು, ನೀ ಇಲ್ಲೇ ಮನಿ ಕಡೆ ನೋಡ್ಕೋ.
ಹೆಂಗಾದ್ರು ಸಂಜೆ ತಕ ಬರಂಗಿಲ್ಲ ಅಂತನ್, ಅಲ್ಲಿ ಹೋದ್ರ ಆಯ್ತ. ಹಾ ಸರಿ ಆಯ್ತಾಳ್ರಿ.
ಯಾಕೆ ಬಂದಿಲ್ಲ ಅಂತ ದಾರಿ ಕಾಯ್ಬೇಕು ಕುಂದ್ರಬೇಡ, ನಾ ಬರ್ದು ಸಂಜೆ ಆತದೋ ರಾತ್ರಿ ಆತದೋ ಗೊತ್ತಿಲ್ಲ.
ಆಯ್ತಾಳ್ರಿ, ಮನಿ ತಕ ಇರ್ತೀನಿ, ಹೋಯ್ ಬರ್ರಿ.
ಆಯ್ತಾ.
ನಿನಗ ಅಣ್ಣ ಹೇಳಿನಿಲ್ಲ ಸಂಜೆ ತಕ ಮನಿಗೆ ಬರಲ್ಲ ಅಂತೇಳಿ, ಮತ್ತೆ ಯಾಕೆ ಕಿರಿಕಿರಿ ಹಚ್ಚಾಕತಿ? ಬಾರ, ಯಾರು ಇಲ್ಲ, ಆಳುಗಳು ಹೊಲ್ದಾಗ ಅದಾವ.
ಇಲ್ಲ, ನಿನ್ ಹೆಂಡತಿ ಬಂದ್ಗಿದ ಅಂತಂದ ಅಂಜಿಕೆ ಬರತೈತಿ.
ಆಕೆನ ಬರ್ತಾಳ, ಹೊಲ್ದಾಗ ನೀರ್ ಹಸದೈತೆ ಅಂತ ಹೇಳಿ ಬಂದೀನಿ. ಆಕೆ ಬರ್ದಿಲ್ಲ, ನಿನಗ ಅಣ್ಣು ಹೊಲಕ್ಕೆ ಏನು
ಏನ್ ಮಾಡ್ತಿ ನೋಡ್ಪಾ.
ಏನಿಲ್ಲ ಬಾ.
ಸಾಕ್ ಸಾಕಾಗ್ಯದನ, ಆರಾಮಿದ್ದೇನ, ಈಗ ಮೈ ತುಂಬಾ ಚಿಂತೆ ಹತ್ತಿ ಬಿಟ್ಟದ.
ನಮ್ಮ ಮನಿ ವಿಷಯನೂ ಹಂಗ ನಡ್ದದ. ಅವ್ನಿಗೆ ಪಾಠ ಕಲಿಸಿದ್ವಿ ಅಂದ್ರ ಬರಬರಿ ಆಕೈತಿ, ಇಲ್ಲಿಕಂದ್ರ ನಮ್ಮ ಮರ್ಯಾದೆ ನಾವ ತಕೊಂಡಾಕೈತಿ.
ಬಾಳ ಕಾಸಿದ್ದವನ ಕೇಳೋದರ ಹೆಂಗ ಹೋಣ?
ಹೇಳಿದ್ವಿ ಅಂದ್ರ ಸುಳ್ಳ ಹೇಳ್ತಾನ, ಅದ ಬಿಟ್ಟು ಹಿಡಿದ್ವಿ ಅಂದ್ರ ತಾನ ಸಿಕ್ ಬೀಳ್ತಾನ.
ಇಟ್ಟೆಲ್ಲ ಮಾತಾಡೋಕಿತ್ತ ಅವನ ಹೆಂಡತಿಗಳನ್ನ ಮಾತಾಡೋಣ ನಾವು, ಆಕಿನ ಮನಸ್ಸಿನ ಏನ್ ಅಂಬುದು ತಿಳ್ಕೊಳೋಣ.
ನೀ ಅನ್ನೋದು ಬರಬರಿ ಐತಿ, ಬಾ ಅವ್ರಿಗೆ ಭೇಟಿಯಾಗೋಣ.
ಏನ್ ಹೇಳಾಕತ್ತೀರೋ? ನನ್ನ ಗಂಡ ಅಂತವಲ್ಲ, ಸುಮ್ಮನೆ ನಿಮಗೆ ಯಾರ ಏನ್ರ ಹೇಳಿರ್ಬೇಕ್ ನೋಡು.
ಇಲ್ಲಕ್ಕ, ನಡ್ದಿದ್ದೆಲ್ಲ ಇವನ್ ಹೆಂಡತಿ ಕತಿ ಮಾಡಿ ಹೇಳ, ಇವನ್ ಹೆಂಡತಿ ಸುಳ್ಳು ಹೇಳ್ತಾಳನ?
ಅವನೇಂತಿ ನನಗೂ ಬಂದ್ ಹೇಳಾಳ, ಆದ್ರ ಇದಕ್ಕೆ ಎಷ್ಟ್ ಹೇಳಿದ್ರು ಬುದ್ಧಿನ ಬರವಲ್ದಲ್ಲ.
ನಮಗ್ ಬರೋ ಸಿಟ್ಟಿಗೆ ಅವ್ನ್ ಕಡ್ದ್ ಹೆಡಿಗೆ ತುಂಬೇಕಕ್ಕ, ಆದ್ರ ನೀನ್ ಕೊಳ್ಳನ್ ತಾಳಿ ನೋಡಿ ಸುಮ್ಮದೇವಿ.
ಅಕ್ಕ, ಊರಂತ ಇಲ್ಲಿ ಜಗಳ ಬೇಡ. ನಿನ್ನ ಗಂಡಗ ಏನ್ ತಿಳಿಸಿ ಹೇಳ್ತಿ ತಿಳಿಸಿ ಹೇಳ. ಸುಮ್ಮನೆ ಊರಂತ ಇವೆಲ್ಲ ಜಗಳ ಎಲ್ಲ ಚಲೋ ಅಲ್ಲ. ನಾ ಹೆಂಡತಿ ಸಂಗಟ ನಾ ಚಂದಾಗ ಬಾಳೆ ಮಾಡ್ಕೊಂತ ನಿಂತೀವಿ.
ಇಷ್ಟ ದಿನ ಅವಂಗ ಎಷ್ಟ್ ಹೇಳಿದ್ರು ಅವಂಗ ತಿಳಿಲಿಲ್ಲ ಅನ್ಸುತ್ತ. ಇನ್ ಮುಂದ ಅವ್ನ ಮನ್ಸಿಗೆ ಹತ್ತಂಗ ಮಾತಾಡ್ತೀನಿ, ಅವಾಗರ ತಿಳಿತೈತಿ.
ಬರಬರಿ ಐತಕ್ಕ, ಸಿಟ್ನ್ಯಾಗ ಜಗಳಾಡೋಕಿಂತ ಮಾತ್ನ್ಯಾಗ ಪೆಟ್ಟಿತ್ತಂದ್ರ ಮನುಷ್ಯ ತಾನಾಗೆ ತಿಳ್ಕೊತೈತಿ.
ನೋಡ್ರಪ್ಪ, ನಾನು ನಿಮ್ಮ ಅಕ್ಕ ಅಂತ ತಿಳ್ಕೊಂಡು ಯಾವ್ದೇ ಸಿಟ್ಟು ನಿಮ್ ಮನಸ್ಸಿನಾಗ ಇಟ್ಕೊಳಕ್ ಹೋಗ್ಬ್ಯಾಡ್ರಿ.
ಆಯ್ತಕ್ಕ.
ಅಕ್ಕ, ಊರಾಗ ಯಾರಿಗಾರ ಗೊತ್ತಾತಂದ್ರ ನಿಮ್ದು ಮರ್ಯಾದೆ ಅಲ್ಲ, ನಮ್ಮಿಬ್ರದ್ದು ಮರ್ಯಾದೆನೂ ಅಲ್ಲ.
ಹಿಂಗ ಬಿಟ್ಟಿವಿ ಅಂತಂದ್ರ ಇದು ಬರಬ್ಬರಿ ಅನ್ಸಂಗಿಲ್ಲ. ಅವ ಹೊಳಕ್ ಹೋಗ್ಯಾನ, ಅಲ್ಲೇ ಹೋಗ್ ಮಾತಾಡ ನಡ್ರಿ.
ಬರಬ್ರಿ ಆಗ್ತಿಲ್ಲ ಅನ್ನಕತ್ತಳ ಬರಬ್ರಿ ಆದ. ಏಯ್ ಈ ಕಡೆ ಬಾ.
ರೀ.
ಏನಾಯ್ತವ?
ಮನ್ಯಾಗ ಹೆಂಡತಿ ಇಟ್ಕೊಂಡು ಕಂಡೋರ್ ಹೆಂಡತಿ ಮ್ಯಾಗ್ ಕಣ್ಣ ಹಾಕ್ತಿಲ್ಲ, ನಾಚಿಕ್ ಬರಲ್ಲ ನಿನಗ?
ಏ ಅಂಥದ್ದೇನು ಮಾಡಿಲ್ಲಲೇ. ನಾನು ಹೊಲಕ್ಕೆ ಬರಾಕ್ ಬಂದಿದ್ದೆ, ಆಕಿನೂ ಹೊಲಕ್ಕೆ ಬರಾಕ್ ಬಂದಿದ್ಲು. ಕರೆಂಟ್ ಹೋಗಿದ್ರಲ್ಲ, ಅದಕ್ಕೆ ಕೂತ್ ಮಾತಾಡಕ್ತಿದ್ದ ಅಷ್ಟೇ, ಏನಿಲ್ಲ.
ಹೊಲಕ್ ಹೊಕ್ಕಿನಿ ಸಂಜೆ ತನ ಬರ್ಲ ಅಂತ ಹೇಳಿದ್ನಿಲ್ಲ ನಿನಗ?
ಹ್ಞೂ ರೀ.
ಮತ್ತೆ ಯಾಕೆ ಬಂದಿ?
ಅದು
ಗಂಡ ಹೆಂಡತಿ ನಡಬರಕ ಜಗಳ ತಂದಿಟ್ಟಿಲ್ಲ, ಆ ಪಾಪ ನಿನಗ ತಟ್ಲಾರ ಬಿಡಂಗಿಲ್ಲ.
ಯಾಕ್ ಬೇಕು ನಿನಗಿದೆಲ್ಲ? ತಮ್ಮ ಬಂಗಾರ ಅಂತ ಏನ್ತದಾಳ, ಚಂದಾಗ ಜೀವನ ಮಾಡ್ಕೊಂಡ್ ತಿನ್ನಕ್ ಬರಂಗಿಲ್ಲ.
ಅದು ಏನೋ ಹುಡುಗಾಟ ಒಳಗ ಅವ್ರಿಗೆ ನಮ್ಗೆ ಸಲಿ ಬೆಳೆದದ ಅಷ್ಟ. ಇನ್ನೇಮ್ ಇಂಥದ್ದು ಮಾಡೋದಿಲ್ಲ ಅಂತ ಹೇಳ.
ನಾನು ಇಂಥ ತಪ್ಪು ಮಾಡಿ ನಿನ್ನ ಕೈಯ ಸಿಕ್ಕಿ ಬಿದ್ದಾಗ ನಂದು ತಪ್ಪಾತ್ರಿ, ಇನ್ನೊಮ್ಮ ಅಂತದ್ ಮಾಡಂಗಿಲ್ಲ ಅಂತೆ ಅಂದ್ರ ನೀವ್ ಒಪ್ಕೊಂತೇನೆ?
ನಿನಗ್ ಹೆಂಗ ಕಳ್ಳ ಚುರುಕಂತಲ್ಲ ಹಂಗ ಕಣ್ಣಾರೆ ಕಂಡ ಮ್ಯಾಲ ನನಗ್ ಹೆಂಗ ಆಗಿರ್ಕಿಲ್ಲ.
ಯಾಕವ ನಾ ಮನಿ ಕರ್ಸ್ ಕೇಳ್ದಾಗ ನಂದೇನು ಇಲ್ಲ ಅಂತದಿಲ್ಲ ಇಂತದಿಲ್ಲ, ಸುಮ್ನ ನಿಂತ್ ಮಾತಾಡ್ತೀವಿ, ಮ್ಯಾಗ ಅಣ್ಣರ ಅಂತ ಕರ್ದಿ ನನ್ನ ಮುಂದ. ಇದ ನಿನ್ನ ಅಣ್ಣ ತಂಗಿ ಚಲ್ಲಾಟ.
ಇಲ್ಲಕ್ಕ, ಬಾಳ ಬಾ ಬಾ ಅಂತಂದ್ರ ಜೀವ ತಿನ್ನಕತ್ರ. ನಾವ್ ಅಲ್ಲ ಅಂದ್ರು ಕೇಳಿಲ್ಲ, ಅವ್ರಿಗ್ ಹೇಳ್ತೀನಿ ಇವ್ರಿಗ್ ಹೇಳ್ತೀನಿ ಅಂತ ಅನ್ನಕತ್ರ. ಅದಕ್ಕ ಹೋದ್ನಕ್ಕ.
ಸದಾಶಿವ, ತಪ್ಪು ಮಾಡಬಾರ್ದಿತ್ತು, ಆದ್ರ ಚಟಕ್ ಬಿದ್ದ ತಪ್ಪು ಮಾಡ್ದಂಗಾತು. ಏನೋ ಹೋದ ವರ್ಷ ನೋಡಿ ನಗ್ತಾ ಆತ್, ನಾನು ನಕ್ನಿ. ಅದ ನನ್ನ ಚಟಕ್ ಮೂಲ. ನಿನ್ನ ಮನ್ಸಿಗೆ ಇಟ್ಟು ಹಾಳಾಕೈತಿ ಅಂತ ನನಗೆ ಗೊತ್ತಿದ್ದಿಲ್ಲ. ನಿನ್ನ ಅರ್ಥ ಮಾಡ್ಕೊಂಡಿದ್ದ ನಾನು ಹೆಂಡ್ತಿ, ನಾನು ತಪ್ಪ ನಿಮ್ಮ ಮುಂದೆ ಸುಮ್ಮನೆ ನಿತ್ರ ಗೊತ್ತಾಕೈತಿ ಏನ್ರ ಅಂದಾಗ ನನ್ನ ತಪ್ಪಿನ ಅರಿವಾತು. ಇನ್ನೇಮ್ ನೀನು ಹೆಂಡ್ತಿನ ಕಣ್ಣೆತ್ತಿ ನೋಡಿದ್ದೆ.
ನಾನ ನಿನ್ ಬಿಟ್ಟು ನನ್ ತವ್ರ ಮನೆಗೆ ಹೋಗ್ ಕುಂದಿರ್ತೀನಿ, ಏನ್ ಬೇಕಂದ್ ಮಾಡ್ಕೊಂತ ಹೋಗಲ್ಲೇ.
ನೀ ಮಾಡಿದ ತಪ್ಪಿ ನೀನ್ ಮರ್ಯಾದೆ ಕೇಳಿದೇನ್ ದೊಡ್ಡದಲ್ಲ. ಸುಮ್ಮ ಊರಾನವ ಓಣ್ಯಾನವ ಐತಿ ಸುಮ್ ಬಿಡಾಕತ್ತೀವಿ.
ಇಷ್ಟೆಲ್ಲ ಕಣ್ಣಾರೆ ಕಂಡ ಮ್ಯಾಲು ಇನ್ನು ನಮ್ಮ ಮನ್ಯಾಗ ನಾನು ನಿನ್ನ ಇಟ್ಕೊಳಂಗಿಲ್ಲ. ಹೋಗಿ ನನ್ ತವ್ರ ಮನಿಗೆ ಹಾಳಾಗಿ ಹೋಗ.
ಸದಾಶಿವ, ನಾ ಮಾಡಿದ ತಪ್ಪಿಗೆ ನಾನು ಹೆಂಡತಿನ ಕರ್ಕೊಂಡು ನಾ ಊರ ಬಿಟ್ಟು ಹೋಗ್ತೀನಿ. ಊರಾಗ ನಿಮ್ದಾದಂತ ಒಂದು ಮರ್ಯಾದೆ ಐತಿ, ನಮ್ಮ ಸಂಬಂಧ ಜಗಳ ಬೇಡ್ರಿ. ಹೆಂಡತಿ ಕರ್ಕೊಂಡು ಚಂದಗ ಬಾಳೆ ಮಾಡಿ.
ಸದಾಶಿವ, ಈಗ ಆಕಿನ್ ಜೋಡಿ ನೀ ಏನ್ರ ಜಗಳ ಮಾಡಿದಿಂತಂದ್ರ ಮುಂದ ಬಾಳ ದೊಡ್ಡ ದೊಡ್ಡ ಆಕ್ಕವು. ಆಕಿನ್ ತಪ್ಪಿನ ಅರಿವು ಆಕಿ ಆದ್ರ ಆಕಿ ತಿದ್ದಿ ನಡ್ಕೊಂತಾಳ.
ಇಲ್ರಿ, ಇನ್ ಯಾವತ್ತೂ ಆ ತಪ್ಪ ಮಾಡಲ್ಲ ನಾನು.
ನನ್ನ ಕಣ್ಣಾಗ ಮಣ್ಣು ಹೋಗೋದು ಇಷ್ಟೆಲ್ಲ ಮಾಡಿ ಇನ್ ಹೆಂಗ ನಂಬಕ ನಾ ನಿನ್ನ?
ಇನ್ನೊಮ್ಮೆ ನನ್ ತಪ್ಪ ಏನ್ರ ಕಂಡ್ ಬಂದ್ರ ನನ್ ಕಡ್ದ ಹೋಗಿರಿ.
ಸದಾಶಿವ, ಆಗೋದಾಗ್ಯದ ಹೋಗೋದ್ ಹೋಗ್ಯದ. ಈಗ ಏನಾರ ನೀ ಹೆಚ್ಚು ಕಡಿಮೆ ಮಾಡ್ಕೋತ ಕೂತಿ ಅಂದ್ರ ನಿನಗ ವಜ್ಜ ಹೊಕ್ಕದ. ಸುಮ್ಮ ನೀನ್ ಹೆಂಡತಿ ಕರ್ಕೊಂಡು ಚಂದಾಗ ಬಾಳೆ ಮಾಡ.
ಇನ್ನೊಮ್ಮೆ ನಿನ್ ಹೆಂಡತಿ ಕಡೆ ಕಣ್ ಎತ್ತಲಾರಂಗ ನನ್ನ ಗಂಡ ನಾನ್ ನೋಡ್ಕೊಂತೀನಿ.
ಇವ್ರೆಲ್ಲ ಇಷ್ಟು ಹೇಳಾಕತ್ತಾರ ನಾನು ನಿನ್ ಬಿಡಾಕತ್ತೀನಿ. ಇನ್ನೊಂದ್ಸಲ ಹಿಂಗ ಮಾಡ್ದೆ ಅಂದ್ರ ನಿನ್ನ ಪಾಲಿಗೆ ನಿನ್ನ ಗಂಡ ಸತ್ತಾನ ಅಂತ ತಿಳ್ಕೊಂಬಿಡ.
ರೀ ನಿಲ್ರಿ.
ನನ್ನ ಹೆಂಡತಿ ಜೋಡಿನೂ ಅವ್ನ್ ಸಲಿಗೈತಿ. ಏನಾರ ಮಾಡಿ ನೀನ ಅದನ್ನ ಸುದ್ದಿ ಮಾಡಕ.
ಇಲ್ಲಪ್ಪ, ಅಂತದೇನೇ ಇಲ್ಲ. ನಿನ್ನ ಹೆಂಡ್ತಿನ ಇವ್ರದು ವಿಚಾರ ತಗೊಂಡ ಮನಿ ಬಂದೆಲ್ಲ ಹೇಳಿದ್ದ.
ನನ್ನ ಮುಂದೆ ಹಂಗೆ ಹಿಡಿಲಕ ಕಾಡಿಸ್ತಾನ, ಸಿಟಿ ಹೊಡಿತಾನ ಅಂತೇಳಿ. ಈಗ ಅವನ್ ದಾರ್ಯಾಗ ನಡ್ಯಾಕತ್ತ.
ಇದನ್ನೆಲ್ಲ ನೋಡ್ಕೊಂಡ್ ನಾನು ಇನ್ನಾದ್ರೂ ಆ ಮನ್ಯಾಗ ಇದ್ದೀನಲ್ಲ, ನನ್ನ ಮರ್ಯಾದೆಲ್ಲ. ನಾನಾ ಈ ಮನ್ಯಾಗ ಇರಂಗಿಲ್ಲ.